ಆ್ಯಂಡ್ ದೇವರ ದರ್ಶನ ಎಲ್ಲ ಆಯಿತು. ಆ್ಯಂಡ್ ಇವಾಗ ನಾನು ಶ್ರೀರಾಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಬಂದು ಇನ್ನೂ ಚೆನ್ನಾಗಿ ಮಾಡಿರ್ತಾರೆ. ಸೊ ಬನ್ನಿ ನೋಡೋಣ ಅಲ್ಲಿ ಹೇಗೆ ಮಾಡಿರ್ತಾರೆ ಅಂತ.
ಹಾಂ ನೋಡಿ, ಈಗ ಶ್ರೀರಾಮನ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಆ್ಯಂಡ್ ಶ್ರೀರಾಮ ದೇವಸ್ಥಾನದಲ್ಲೂ ಕೂಡ ವೈಕುಂಠ ಏಕಾದಶಿಯ ಪ್ರಯುಕ್ತ ಆ ವಿಶೇಷವಾದಂತಹ ಅಲಂಕಾರವನ್ನು ಮಾಡಿದ್ದಾರೆ ನೋಡಿ. ಶ್ರೀರಾಮ ದೇವಸ್ಥಾನವನ್ನು ನೋಡೋದಕ್ಕಿಂತ ಮುಂಚಿತವಾಗಿ ಆ ಮಾಳಿಗಾಂಬ ದೇವಸ್ಥಾನವನ್ನು ನೋಡೋಣ ಬನ್ನಿ. ಮಾಳಿಗಾಂಬ ದೇವಸ್ಥಾನದಲ್ಲೂ ಕೂಡ ಅಮ್ಮನಿಗೆ ಆ ವೈಕುಂಠ ಏಕಾದಶಿಯ ವಿಶೇಷವಾದಂತಹ ಹೂವಿನ ಅಲಂಕಾರವನ್ನು ಮಾಡಿದರು. ಆ್ಯಂಡ್ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಮ್ಮ. ದೇವಸ್ಥಾನವೆಲ್ಲ ಕೂಡ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ.
ಮಾಳಿಗಾಂಬ ದೇವಸ್ಥಾನದಲ್ಲೂ ಕೂಡ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಅಲ್ಲಿ ಹೋದ್ಮೇಲೆ ಈಗ ಎಲ್ಲಮ್ಮನ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ.
ಎಲ್ಲಮ್ಮ ಹಾಗೂ ಮುತ್ಯಾಲಮ್ಮ ದೇವಸ್ಥಾನದಲ್ಲೂ ಕೂಡ ವಿಶೇಷವಾದಂತಹ ಹೂವಿನ ಅಲಂಕಾರವಿತ್ತು. ಅಮ್ಮನನ್ನು ನೋಡಿ ಆ ಹೂವಿನ ಅಲಂಕಾರದಲ್ಲಿ ಎಲ್ಲಮ್ಮ ಹಾಗೆ ಮುತ್ಯಾಲಮ್ಮ ಎಷ್ಟು ಸುಂದರವಾಗಿ ಕಾಣಿಸ್ತಿದ್ದಾರೆ. ಎಲ್ಲಮ್ಮ ಹಾಗೆ ಮುತ್ಯಾಲಮ್ಮ ಉತ್ಸವ ಮೂರ್ತಿಗಳಿಗೂ ಕೂಡ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ನಮ್ಮ ಊರಿನಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ವಿಶೇಷವಾದಂತಹ ಅಲಂಕಾರವಿರುತ್ತೆ.
ವೆಂಕಟೇಶ್ವರ ದೇವಸ್ಥಾನವೆಲ್ಲ ಸುತ್ತದ ಮೇಲೆ ಇಲ್ಲಿ ಬೆಳ್ಳಂದೂರ್ ಹತ್ರ ಮೈನ್ ಇದರಲ್ಲಿ ರಾಮರ ದೇವಸ್ಥಾನವಿದೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಬನ್ನಿ ನೋಡೋಣ.
ಹಾಂ ನೋಡಿ, ಶ್ರೀರಾಮನ ದೇವಸ್ಥಾನ. ನೀವು ಬೆಳ್ಳಂದೂರಿಗೆ ಎಂಟ್ರಿ ಆಗುವ ಎಂಟ್ರೆನ್ಸಲ್ಲೇ ಆ ಶ್ರೀರಾಮನ ದೇವಸ್ಥಾನ ನಿಮಗೆ ಕಾಣಿಸುತ್ತೆ. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರವನ್ನೆಲ್ಲ. ಬನ್ನಿ ಒಳಭಾಗಕ್ಕೆ ಹೋಗೋಣ, ದೇವಸ್ಥಾನದ ಒಳಭಾಗಕ್ಕೆ ಹೋಗೋಣ. ಹೇಗೆ ಅಲಂಕಾರವನ್ನು ಮಾಡಿದ್ದಾರೆ ನೋಡೋಣ ಬನ್ನಿ. ವೈಕುಂಠ ಏಕಾದಶಿಯ ಪ್ರಯುಕ್ತ ನೋಡಿ ವಿಶೇಷವಾದಂತಹ ಅಲಂಕಾರ. ಇಲ್ಲಿ ಸತ್ಯನಾರಾಯಣ ಫೋಟೋ ಫೋಟೋವನ್ನು ಇಟ್ಬಿಟ್ಟು ಅದಕ್ಕೂ ಕೂಡ ಅಲಂಕಾರವನ್ನು ಮಾಡಿದ್ದಾರೆ. ಹಾಗೆ ಮುಂದೆ ಹೋಗ್ತಾ ಶ್ರೀರಾಮನ ಒಂದು ಸ್ಟ್ಯಾಚುವನ್ನು ಕೂಡ ಇಟ್ಟಿದ್ದಾರೆ ಇಲ್ಲಿ ನೋಡಿ. ಅಯೋಧ್ಯೆ ರಾಮನ ಒಂದು ಮೂರ್ತಿಯನ್ನು ಕೂಡ ಇಲ್ಲೂ ಇಟ್ಟು ಇದು ಅಲಂಕಾರವನ್ನು ಮಾಡಿದ್ದಾರೆ. ಆ್ಯಂಡು ಅಯೋಧ್ಯೆಗೆ ಹೋಗೋಕ್ಕಾಗದೇ ಇರೋರು ಭಗವಂತನ ದರ್ಶನವನ್ನು ನಾವು ಇಲ್ಲೇ ಮಾಡ್ಬೋದು, ಆ ಥರ ಮಾಡಿದ್ದಾರೆ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಅಯೋಧ್ಯೆ ರಾಮನ ಮೂರ್ ಆ ಮೂರ್ತಿಯ ಹಾಗೆ ಇಲ್ಲೂ ಕೂಡ ಒಂದು ಮೂರ್ತಿಯನ್ನು ನೋಡಿ ಬಹಳ ಖುಷಿಯಾಯಿತು. ಡಿಟ್ಟು ಹಾಗೆ ಇತ್ತು.
ರಾಮರ ದೇವಸ್ಥಾನದಲ್ಲಿ ಇದೀನಿ ನೋಡಿ.
ಆ್ಯಂಡ್ ದೇವಸ್ಥಾನದ ಒಳಭಾಗದಲ್ಲಿ ಎಲ್ಲ ಕೂಡ ವಿದ್ಯುತ್ ದೀಪಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ. ಆ್ಯಂಡ್ ಎರಡು ದೇವಸ್ಥಾನಗಳಲ್ಲಿ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಒಂದು ಹಳೆಯ ಹಾಗೆ ಹೊಸ ವೆಂಕಟೇಶ್ವರ ದೇವಸ್ಥಾನ, ಹಾಗೆ ಬಂದು ಆ ಶ್ರೀರಾಮನ ದೇವಸ್ಥಾನದಲ್ಲಿ ಈ ವೈಕುಂಠ ದ್ವಾರ, ನಾವು ಒಳಭಾಗದಲ್ಲಿ ಏನು ಹೋಗ್ತೀವಲ್ವ ಆ ರೀತಿ ಮಾಡಿದ್ದಾರೆ. ಆ ಎಲ್ಲರೂ ಕೂಡ ಶ್ರೀರಾಮನ ದರ್ಶನವನ್ನು ಮಾಡ್ಕೊಳ್ಳಿ. ಆ್ಯಂಡ್ ಇಷ್ಟೆಲ್ಲ ಕಷ್ಟಪಟ್ಕೊಂಡು ವೀಡಿಯೋ ಎಲ್ಲ ಮಾಡ್ಕೊಂಬರ್ತೀನಿ, ದಯವಿಟ್ಟು ನಿಮ್ಮ ಒಂದು ಪ್ರೋತ್ಸಾಹ ಖಂಡಿತ ನನಗೆ ಮುಖ್ಯ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾನು ನಿಮ್ಮ ಕನ್ನಡದ ಹುಡುಗಿ, ನನಗೂ ಕೂಡ ಒಂದು ಸಪೋರ್ಟನ್ನು ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ನೋಡಿ, ಶ್ರೀರಾಮನ ಆ ದೇವಸ್ಥಾನದಲ್ಲೂ ಕೂಡ ಆ ವಿಶೇಷವಾದಂತಹ ಅಲಂಕಾರವನ್ನು ಮಾಡಿದ್ದಾರೆ. ವೈಕುಂಠ ಏಕಾದಶಿಯ ಮಹತ್ವ, ಅದರ ಆಚರಣೆಯ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ವೈಕುಂಠ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ಕರೀತಾರೆ. ಮುಕ್ಕೋಟಿ ದೇವಾನು ದೇವತೆಗಳು ಆ ವಿಷ್ಣು ವಿಷ್ಣುವಿನ ಆಗಮಕ್ಕೋಸ್ಕರ ವೈಕುಂಠ ದ್ವಾರದಲ್ಲಿ ಕಾಯ್ತಾ ಇರ್ತಾರಂತೆ ವಿಷ್ಣುವಿನ ದರ್ಶನವನ್ನು ಪಡೆಯೋದಕ್ಕೆ. ಹಾಗಾಗಿ ಈ ಒಂದು ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ಕರೀತಾರೆ. ಈ ಒಂದು ಏಕಾದಶಿಯ ದಿನ ಯಾರು ಉಪವಾಸವಿದ್ದು ಆ ವಿಷ್ಣುವಿನ ನಾಮಗಳನ್ನು ಸ್ಮರಿಸ್ತಾ ಆ ಪೂಜೆಯನ್ನು ಮಾಡ್ತಾ ಇರ್ತಾರೋ ಅಂಥವರಿಗೆ ಪುಣ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಆ ಜನ್ಮ ಜನ್ಮಗಳಲ್ಲಿ ಮಾಡಿರುವಂತಹ ಎಲ್ಲ ಪಾಪಕರ್ಮಗಳು ಕೂಡ ನಾಶವಾಗತ್ತೆ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ವರ್ಷ ಪೂರ್ತಿ ಬರುವಂತಹ ಇಪ್ಪತ್ತ್ಮೂರು ಏಕಾದಶಿಗಳಲ್ಲಿ ಯಾರಿಗೆ ಉಪವಾಸ ಇರೋದಕ್ಕೆ ಸಾಧ್ಯವಾಗಲ್ವ, ಈ ಒಂದು ಏಕಾದಶಿಯಲ್ಲಿ ಉಪವಾಸ ಇದ್ದರೆ ಅಷ್ಟು ಏಕಾದಶಿಯ ಪುಣ್ಯ ಪ್ರಾಪ್ತಿಯಾಗತ್ತೆ. ಅಷ್ಟು ಮಹತ್ವವಾದಂತಹ ಈ ಒಂದು ಏಕಾದಶಿ.
ನೋಡಿ ಹೇಗೆ ಮಾಡಿದ್ದಾರೆ ನೋಡಿ ಅಲಂಕಾರವನ್ನು. ಇದು ಬಂದು ಒಳಗಡೆ ಹೋದ್ರೆ ಆ ಸ್ವರ್ಗದ ಬಾಗಿಲ ಒಳಗಡೆ ಹೋಗ್ತೀವಿ ಅಂತ ಹೇಳಿ ನೋಡಿ, ಒಳಗಡೆ ಇದೆ ದೇವರು.
ದೇವಸ್ಥಾನದ ಸುತ್ತಲೂ ನೋಡಿ ತುಂಬ ಚೆನ್ನಾಗಿ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ಆ್ಯಂಡ್ ನವಗ್ರಹಗಳು
ನೋಡಿ.
ಶ್ರೀರಾಮನ ದೇವಸ್ಥಾನದಲ್ಲಿ ಮಾಡಿರುವಂತಹ ವೈಕುಂಠ ದ್ವಾರ, ಮೇಲೆ ವೆಂಕಟೇಶ್ವರನನ್ನು ಇಟ್ಟಿದ್ದಾರೆ. ಆ್ಯಂಡ್ ಮಾಲೆ ನೋಡಿ ಎಷ್ಟು ದೊಡ್ಡದಾಗಿದೆ ತೋಮಾಲೆ. ಹಾಗೆ ಹೂವಿನ ಅಲಂಕಾರಗಳು ಕೂಡ ತುಂಬಾ ಚೆನ್ನಾಗಿತ್ತು. ಅಲ್ಲೇ ಆಂಜನೇಯನನ್ನು ಕೂಡ ಇಟ್ಟು ಅಲ್ಲಿ ನೋಡಿ ಆಂಜನೇಯನಿಗೆ ಎಷ್ಟು ಚೆನ್ನಾಗಿ ಹೂವಿನಿಂದ ಅಲಂಕಾರವನ್ನು ಮಾಡಿದ್ದಾರೆ. ಹಾಗೆ ಅಲ್ಲಿರುವ ಕಂಬಕ್ಕೂ ನೋಡಿ ಬಗೆ ಬಗೆಯ ಹೂವುಗಳಿಂದ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ.
ಈ ಅಲಂಕಾರವನ್ನೆಲ್ಲ ನೋಡ್ತಾ ಇದ್ರೆ ಅಲ್ಲಿ ದೇವಸ್ಥಾನವನ್ನು ಬಿಟ್ಟು ಬರೋ ಮನಸ್ಸು ಕೂಡ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಆ್ಯಂಡ್ ಈ ಬಾರಿ ವೈಕುಂಠ ಏಕಾದಶಿ ಬಂದ್ಬಿಟ್ಟು ನೆನ್ನೆನೇ ಬಿದ್ದಿತ್ತು. ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಾರಂಭವಾಗಿ ಇವತ್ತು ಬೆಳಗ್ಗೆ ಹತ್ತು ಇಪ್ಪತ್ತಕ್ಕೆಲ್ಲ ವೈಕುಂಠ ಏಕಾದಶಿ ಕೊನೆಗೊಳ್ಳುತ್ತೆ. ಹಾಗೆ ಆಚೆ ಬಂದರೆ ಆ ಎಂಟ್ರೆನ್ಸಲ್ಲಿ ನೋಡಿ ಶ್ರೀರಾಮನನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಮೂರ್ತಿಯನ್ನು ಇಟ್ಟು ಮೂರ್ತಿಗೆ ಅಲಂಕಾರವನ್ನು ಮಾಡಿ ಆ ಕಂಬಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದ ಶ್ರೀರಾಮ. ಬ್ರಹ್ಮಾಂಡ ರಕ್ಷಕನಾಗಿರುವ ವಿಷ್ಣು ದೇವನನ್ನು ಈ ದಿನದಂದು ಪೂಜಿಸಬೇಕಾಗತ್ತೆ. ಈ ದಿನ ಮಾಡುವ ಉಪವಾಸ, ಪೂಜೆ, ದಾನದಂತಹ ಪುಣ್ಯ ಕಾರ್ಯಗಳು ಆ ಜನ್ಮ ಜನ್ಮಗಳ ಪಾಪಗಳನ್ನು ತೊಡೆದು ಹಾಕತ್ತೆ. ಈ ದಿನದ ಪೂಜೆಯಿಂದ ಜನನ ಮರಣ ಚಕ್ರದಿಂದ ಮುಕ್ತಿ ಕೂಡ ಪಡಿತಾರೆ. ಈ ದಿನದಂದು ಶ್ರೀಕೃಷ್ಣನನ್ನು ನೆನೆಯೋದ್ರಿಂದ, ಹಾಗೆ ಶ್ರೀಕೃಷ್ಣನ ನಾಮಗಳನ್ನು ಪಠಿಸೋದ್ರಿಂದ, ಹಾಗೆ ಭಗವದ್ಗೀತೆಯನ್ನು ಓದೋದ್ರಿಂದ ಮಾಡಿದ ಎಲ್ಲ ಜನ್ಮ ಜನ್ಮಗಳ ಪಾಪಗಳು, ಕರ್ಮಗಳು ಕೂಡ ಹೋಗುತ್ತೆ. ಆ್ಯಂಡ್ ನಮ್ಮ ಬೆಳ್ಳಂದೂರಿನ ಆ ಶ್ರೀರಾಮನ ದೇವಸ್ಥಾನವನ್ನು ಕೂಡ ನೀವೆಲ್ಲ ನೋಡಿದ್ರಲ್ಲ, ನಿಮಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಆ ಕಮೆಂಟನ್ನು ಮಾಡಿ.
ಎಲ್ಲ ದೇವಸ್ಥಾನಗಳನ್ನು ಸುತ್ತಕೊಂಡು ಆ್ಯಂಡ್ ಮನೆಗೆ ಈಗ ಬಂದೆ. ಆ್ಯಂಡ್ ಎಷ್ಟೇ ರಶ್ ಇದ್ರೂ ಕೂಡ ಆ್ಯಂಡ್ ವಿಡಿಯೋಗಳನ್ನೆಲ್ಲ ಹಿಡಿದಿದ್ದೀನಿ. ಆ್ಯಂಡ್ ನೀವಂತೂ ನನಗೆ ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಆ್ಯಂಡ್ ಧನ್ಯವಾದಗಳು.